ಸೊ ಅಲ್ಲಿ ಕುಲ್ಚಾ ಮಾರ್ತಿದ್ರು ಒಂದು ಮಾರ್ಕೆಟಲ್ಲಿ, ಸುಮ್ಮನೆ ಟೇಸ್ಟಿಗೆ ಅಂತ ಸ್ವಲ್ಪ ತೊಗೊಂಡ್ವಿ ಅಷ್ಟೇ. ಇದು ಕಾಶ್ಮೀರಿಯ ಇನ್ನೊಂದು ಸ್ಪೆಷಲ್ ಐಟಮು ಗಿರ್ದ.
इसको 6 महीने 7 महीने तक कुछ नहीं होता है, बिल्कुल नहीं। साल के बाद भी खाओगे बिल्कुल खराब नहीं होगा।
ಏ, ಇದು ನಿನ್ನೆ ಕ್ಯಾಮಲ್ ನೆಕ್ನಲ್ಲಿ ಇತ್ತಲ್ವಾ, ಅದು ಬೆಲ್ಲು.
ಇದಾ? ಅಂದ್ರೆ ಇದನ್ನ ತಗೊಂಡ್ರೆ ನಾವು ಕ್ಯಾಮಲ ತಗೋಬೇಕಾ?
ಹೌದು.
ಶರಣ್ರಿ, ಲಡಾಖ್ ಪ್ರವಾಸದ ಇನ್ನೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಹಿಂದಿನ ವಿಡಿಯೋದಲ್ಲಿ ಹೇಳದ್ನಲ್ಲ, ನಮ್ಮದು ತುರ್ತುಕ್ ವಿಲೇಜ್ ಟೂರು ಪ್ಲಾನ್ ಕ್ಯಾನ್ಸಲ್ ಆಯಿತು ಅಂತ. ಅದ್ರ ಬದಲಾಗಿ ನಾವು ಈ ಹಂಟರ್ ಲೋಕಲ್ ಮಾರ್ಕೆಟ್ಗೆ ಹೋಗ್ತಾ ಇದೀವಿ. ಅದಾದ್ಮೇಲೆ culture and village art show ಅಂತ ಇದೆ, ಅಲ್ಲಿಗೂ ಕೂಡ ಹೋಗೋ ಪ್ಲಾನ್ ಅಲ್ಲಿ ಇದೀವಿ. ನಮ್ ಗ್ಯಾಂಗ್ ಎಲ್ಲ ಹೋಗ್ತಿದೆ. ಚಲೋ ಲೋಕಲ್ ಮಾರ್ಕೆಟ್. ಇಡೀ ಪ್ರಪಂಚದಲ್ಲಿ ಸರ್ವ ಕಾಲಕ್ಕೂ ಸರ್ವ ಸ್ಥಳಗಳಲ್ಲಿ ಸಿಗುವಂತ ಏಕೈಕ ಹಣ್ಣು ಅಂತಂದ್ರೆ ಇಟ್ಸ್ ಬಾಳೆಹಣ್ಣು.
Hunder monkey eating banana.
<laughs> ಹಿಂಗ್ ಮಾಡ್ಬೇಕು ಹಿಂಗೆ.
ಕಿಚು ಕಿಚು ಕಿಚು.
ಸರ್, ನಮಗ್ ಬಾಳೆಹಣ್ಣು ನೋಡ್ರಿ, ಒಂದು ಬಾಳೆಹಣ್ಣಿಗೆ 12 ರೂಪಾಯಿ ಅಂತೆ. 12 ರೂಪಾಯಿ, 12 ರೂಪಾಯಿಗೆ ಒಂದು ಬಾಳೆಹಣ್ಣು ತಿನ್ಬೇಕೀಗ. ಹುಂಡಾರ್ ಹಿಲ್, ಹುಂಡಾರ್ ಹಿಲ್, ಹುಂಡಾರ್ನ ಲೋಕಲ್ ಮಾರ್ಕೆಟ್ ಇದು. ये क्या है?
ನಮ್ಮ ಸೇಮ್, ನಮ್ದು ಅದೇ ಅಲ್ಲ, ಮೂಲಂಗಿ.
ಮೂಲಿ, ಮೂಲಿ, ಹಾ ಮೂಲಂಗಿ. ಹಾ,
ಡಿಫ್ರೆನ್ಸ್ ಏನಿಲ್ಲ.
ಇಲ್ಲ ನಾವು ಬ್ರೆಡ್ ಏನೋ ಮಾರ್ತಾರ, ನೋಡಮ್ ಬರ್ರಿ, ಇಲ್ಲಿ ಮಾರಾಕತ್ತಾರ.
ಇದು ಕೆಂಡದಲ್ಲಿ ಬೇಯಿಸಿರ್ತಾ ಸ್ವೀಟ್ ಬನ್.
ಹಿಂಗೆ ಇಟ್ಟು ಬೇಯಿಸ್ಕೊಂಡು ನೋಡ್ರಿ ಎಲ್ಲ.
ಕೆಂಡದಂತೆ ಕುಲ್ಚ ಮಾಡಿದಾರೆ.
ಡ್ರೈ.
ಆಗಿದೆ ಫುಲ್.
इसको 6 महीने 7 महीने तक कुछ नहीं होता है, बिल्कुल नहीं। साल के बाद भी खाओगे बिल्कुल खराब नहीं होगा।
किसके साथ खाता है ये?
ये चाय के साथ सूखा भी खा सकते हैं, मगर चाय के साथ मीठा चाय के ये नमकीन है, मीठा के साथ बहुत टेस्ट है इसका।
पूरा लोकल ही बनाते हैं क्या?
हाँ, लोकल।
क्या क्या मिक्स करते हैं, क्या किससे
इसमें वो थोड़ा सा सोडा डालते हैं, थोड़ा सा, और दूध और तिल बोलते हैं, तिल मतलब वो टेस्ट के लिए, और दूध भी डालते हैं, और थोड़ा मसाला होता है इसमें, तो उससे और वो घी डालते हैं, मतलब ज़्यादा घी में ही ये बनता है। हाँ
कीमा का वो क्या है उस पर रखा है वो?
हाँ, घी में पानी थोड़ा कम। वो रोटी हो गया, गिरदा हो गया, कश्मीरी गिरदा।
ಒಂದು ಐಟಮ್ ಇದೆ ನೋಡಿ, ಇದು ಗಿರ್ದಾ ಅಂತೆ.
ಇದು ಕಾಶ್ಮೀರಿಯ ಇನ್ನೊಂದು ಸ್ಪೆಷಲ್ ಐಟಮು ಗಿರ್ದ. ನೋಡೋಣ, ಸಾಯಂಕಾಲಕ್ಕೆ ಒಂದೆರಡು ಎತ್ತಾಕೊಂಡು ಹೋಗೋಣ. ಸೊ ಅಲ್ಲಿ ಕುಲ್ಚಾ ಮಾರ್ತಿದ್ರು ಒಂದು ಮಾರ್ಕೆಟಲ್ಲಿ, ಸುಮ್ಮನೆ ಟೇಸ್ಟಿಗೆ ಅಂತ ಸ್ವಲ್ಪ ತೊಗೊಂಡ್ವಿ ಅಷ್ಟೇ. ಹ್ಮ್ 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 ಓಕೆ, not bad.
ತಗೊಳ್ಳಿ ಸ್ವಾಮಿ, ನಾವೇ ನೀವು ಪೂರ್ತಿ ಕೊಡಲ್ಲ.
ಆಪ್ಕಾ ನಾಮ್?
Bashir Ahmad sir.
Thank you.
Okay sir.
ನೋಡಿದ್ರಲ್ಲ ಈ ಲೋಕಲ್ ಮಾರ್ಕೆಟ್ ಹೆಂಗಿತ್ತು ಅಂತ. ಒಳ್ಳೆ ಸಾಯಂಕಾಲಕ್ಕೆ ಟೀಗೆ ಎತ್ತಾಕೊಂಡು ಹೋಗೋ ಪ್ರೋಗ್ರಾಮ್ ಇದೆ. ನಮ್ಮೂರ್ ಕಡೆ ಮೂರು ದಾರಿ ಶೇರಲ್ಲೇ ಬೋರ್ಡ್ ಹಾಕಿರ್ತಾರಲ್ಲ, ಇಲ್ಲೂ ಬೋರ್ಡ್ ಹಾಕ್ಯಾರ ನೋಡ್ರಿ. ಇಲ್ಲೂ ಕೂಡ ಮೂರು ದಾರಿ ಸೇರ್ತಾವೋ, ಇಲ್ಲೊಂದು ಬೋರ್ಡ್ ಹಾಕ್ಯಾರ. ಏನೈತೆ ಅಂತ ನೋಡೋಣ ಬರ್ರಿ. ಬೋರ್ಡ್ ಹೋಟೆಲ್ಗಳ ಲಿಸ್ಟು ಇದು, ಗೆಸ್ಟ್ ಹೌಸ್ಗಳ ಲಿಸ್ಟು, ಕ್ಯಾಂಪ್ಗಳ ಲಿಸ್ಟು, ಹೋಮ್ ಸ್ಟೇಗಳ ಲಿಸ್ಟು ಎಲ್ಲಾನು ಇಲ್ಲಿ ನೀಟಾಗಿ ಹಾಕೊಂಡಿದ್ದಾರೆ ನೋಡಿ. ಯಾವ್ಯಾವ್ದು ಯಾವ್ಯಾವ ಕಡೆ ಇದೆ ಅಂತಾನು ಮಾರ್ಕ್ ಮಾಡಿ ತೋರಿಸಿದ್ದಾರೆ. ಕಟ್ಟಡದ ಮೇಲೆ ಕಲ್ಲುಗಳನ್ನು ಇಟ್ಟಿದಾರಲ್ಲ, ಇವು ಬುದ್ಧ ಧರ್ಮಕ್ಕೆ ಸಂಬಂಧಿಸಿದಂಥ ಕೆಲವೊಂದು ವ್ಯಾಖ್ಯೆಗಳು. ನೋಡೋಣ ಅದರಲ್ಲಿ ಏನೇನು, ನನಗಂತೂ ಓದಕ್ಕೆ ಬರಲ್ಲ, ಅದು ಲಡಾಖಿಯಲ್ಲಿರುತ್ತೆ, ತೋರಿಸ್ತೀನಿ ಆಮೇಲೆ ಬೇಕಾದ್ರೆ ಅದ್ರಲ್ಲಿ ಏನಿದೆ ಅಂತ ನಾನು ಹೇಳೋಕೆ ಪ್ರಯತ್ನ ಮಾಡ್ತೀನಿ.
ಇವುಗಳಿಗೆ ಮನಿ ವಾಲ್ಸ್ ಅಂತ ಕರೀತಾರೆ. ಒಂದು ಸ್ಟೋನ್ ಮೇಲೆ ಓಂ ಮನಿ ಪದುಮೇಹಂ ಅಂತ ಮಂತ್ರವನ್ನ ಬರೆದು ಅದನ್ನ ಈ ರೀತಿಯಾಗಿ ಇಡ್ತಾರೆ ಇಲ್ಲಿ.
ನೋಡಿ, ಇಲ್ಲಿ ಒಂದು ಕ್ಯಾಂಟೀನ್ ಇದೆ, ಮೊಬೈಲ್ ಕ್ಯಾಂಟೀನ್. ಇದೇ ಫ್ಲೈಟ್ ಅಲ್ಲಿತ್ತಲ್ಲ.
We are going to Artisan Bazaar where we can see cultural shows, live music, and there's a food court.
ಹಾಂ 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 ಹ್ಮ್
ಮತ್ತೆ ಇದೆಲ್ಲ ಇರುತ್ತೆ, ಏನೋ ಹ್ಯಾಂಡಿಕ್ರಾಫ್ಟ್ ಶಾಪ್ ಎಲ್ಲ ಇರುತ್ತೆ, ಇರ್ಬೋದು. ಅಲ್ಲಿ ಹೋಗಿ ನೋಡ್ತೀವಿ, ಚೆನ್ನಾಗಿದೆ ತಗೊಂಡು ಬರ್ತೀವಿ. First day went in acclimatization.
Hmm
Second day went to Diskit, Khardungla Pass, Diskit Monastery, and we stayed in Diskit Green Thorn.
Khardungla pass, Green Thorn.
We are going to Artisan.
ಇಲ್ಲಿದೆ ಆರ್ಟಿಸನ್ ಬಜಾರ್. ಇಲ್ಲಿ ಬಂತು ನೋಡಿ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಆರ್ಟಿಸನ್ ಬಜಾರ್ ಅಂತ. ಸೊ ನಮ್ಮ ಗ್ಯಾಂಗ್ ಎಲ್ಲ
है क्या?
ಇದೇ artisan Ladakh village artisan Bazaar. 5:30ಗೆ open ಅಂತೆ. ಏನೇನೋ ಇದಾವೆ ನೋಡೋಣ. ಇಲ್ಲೇನೋ ಹಿಮಾಲಯನ್ ಹರ್ಬ್ಸ್ ಅಂತ ಹಾಕೊಂಡಿದ್ದಾರೆ, ಲಡಾಖಿ ಅಂತ ಏನೋ ಹಾಕೊಂಡಿದ್ದಾರೆ, ಫ್ರಮ್ ಲಡಾಖ್ ಅಂತ. ಲಡಾಖ್ ಐಟಮ್ಗಳು ಏನಿರ್ತವೆ ಅಂತ ಇಲ್ಲಿ ಹಾಕೊಂಡಿದ್ದಾರೆ ನೋಡಿ. ಇವೆಲ್ಲ ಪ್ಯೂರ್ ಲಡಾಖ್ ಐಟಮ್. ಏನು ಸೀಬಕ್ ಥಾರ್ನ್ ಜ್ಯೂಸ್. ಬೆಳಗ್ಗೆ ಇದನ್ನೇ ತಾನೇ ನಾವು ತಿಂದಿದ್ದು.
No, apricot jam. Okay.
Apricot jam, sea buckthorn jam. ಏನೋ ಚಟ್ನಿ ಪುಡಿ ಇಟ್ಟಿದ್ದಾರೆ.
They have given all the details of
Apricot juice ಅದರದ್ದೆಲ್ಲ details ಇಲ್ಲಿದೆ ಕೆಳಗಡೆ ಬೋರ್ಡಲ್ಲಿ ನೋಡ್ಕೋಬಹುದು. ಇದೇನು ಮೋಸ್ಟ್ಲಿ ಆ ಆಪ್ರಿಕಾಟ್ ಹಣ್ಣಿನ ಬೀಜದಿಂದ ಮಾಡಿರೋ ಆಯಿಲ್ ಇರ್ಬೇಕು ನೋಡಿ. ಇದು ಚಾಕ್ಲೇಟಾ?
chocolate.
This is chocolate, the Himalayan chocolate.
Yes.
ಇದು ಓನ್ಲಿ ಲಡಾಖಲ್ಲಿ ಏನ ಪ್ರಾಡಕ್ಟ್ ಮಾಡ್ತಾರೆ ಅಂದ್ರೆ ಅದ್ರ ಸೊ ಲೋಕಲ್ ಪ್ರಾಡಕ್ಟ್ ಶಾಪು. ಇನ್ನ ಇದೆ ಇಲ್ಲೇನೋ ಲಡಾಖ್ ಆರ್ಟ್ ಅಂತ ಇಲ್ಲೊಂದಿದೆ, ನೋಡೋಣ ಬನ್ನಿ. What's your name? Ladakh art ಪಕ್ಕದಲ್ಲೇನೆ ಬಟ್ಟೆ shop, ಲಡಾಖ್ ಟೀ ಶರ್ಟ್ಸು ಎಲ್ಲ ಇದೆ ಇಲ್ಲಿ.
T shirt ಇದೆ ನೋಡಿ ಲಡಾಖ್ದು.
This cap you can see.
Mugs, caps, T shirts, kurti ಕೂಡ ಇದೆ ಅಲ್ಲಿ, ಕುರ್ತಿ ಇದೆ. ಹೆಂಗಿದೆ ಸಿಂಹಾಸನ? ಈ ತಾರ್ನ್ ಅಂತ ಇತ್ತಲ್ಲ, ಅದರಲ್ಲೇ ಮಾಡಿರ್ತಕ್ಕಂಥದ್ದು ಇದು. ನಾವಂತೂ ಈಗ ಲಡಾಖಿನ ಎಲ್ಲಾ ಐಟಮ್ಗಳನ್ನ ನೋಡ್ತಿದ್ದೀವಿ. ನೋಡ್ಕೊಂಡು ಹಿಂಗೆ ಹೋಗ್ಬೇಕು, ಮಾರ್ಕೆಟ್ ಹೋಗ್ತಾ ಇದೆ. Himalayan herbs.
ಏನಿದು?
ನಾವು ಲಡಾಖ್ನ ಕಲ್ಚರು ಮತ್ತು ಲಡಾಖ್ನ ವಿಶೇಷತೆಗಳನ್ನ ತಿಳ್ಕೊಳ್ಳಿಕ್ಕೆ ಒಂದು ಎಕ್ಸಿಬಿಷನ್ ಥರ ಇದೆ ಇದು.
ಆರ್ಟಿಸನ್. ಹಾಂ, ಬನ್ನಿ ಫ್ರೇಮ್ ಒಳಗಡೆ ಬನ್ನಿ. ಹಾಂ ಹಾಂ,
ನಾವು ನೋಡ್ತೀವಲ್ಲ, ನಮ್ಮ ಕರ್ನಾಟಕದಲ್ಲಿ ಎಕ್ಸಿಬಿಷನ್ಗಳನ್ನೆಲ್ಲ ಮಾಡಿದಾಗ ನಮ್ಮ ಕರ್ನಾಟಕದ ಪ್ರಾಡಕ್ಟ್ಸ್ಗಳನ್ನು ಮಾರ್ಕೆಟಿಂಗ್ ಮಾಡೋ ಥರ, ಇದು
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಹೌದು.
ಅದೇ ಥರ ಲಡಾಖ್ನ ಪ್ರಾಡಕ್ಟ್ಗಳನ್ನು ಮಾರ್ಕೆಟಿಂಗ್ ಮಾಡೋ ಥರ ಒಂದು ಜಾಗ.
ಇದೇನಿದು ನೋಡಿ, ಇದು ವುಡ್ ಕ್ರಾಫ್ಟ್ ಅಂಗಡಿ. ಅಲ್ಲೆಲ್ಲ ವುಡನ್ ಐಟಮ್ಗಳಿದಾವೆ ನೋಡಿ, ಬಾಕ್ಸ್ಗಳೆಲ್ಲ ಮಾಡಿಟ್ಟಿದ್ದಾರೆ. ಈ ಥರ ಇರುತ್ತೆ.
80. और anything 3D is 80.
ಮನೆಗೆ ಬೇಕಾಗಿರತಕ್ಕಂಥ ಅಲಂಕಾರಿಕ ವಸ್ತುಗಳು, ಡೆಕೋರೇಟಿವ್ ಐಟಮ್ಸ್ ನೋಡಿ ಹೋಮ್ಗೆ ಯೂಸ್ ಇದೆ.
ಏ, ಇದು ನಿನ್ನೆ ಕ್ಯಾಮಲ್ ನೆಕ್ನಲ್ಲಿ ಇತ್ತಲ್ವಾ ಅದು ಬೆಲ್.
ಇದಾ ಅಂದ್ರೆ ಇದನ್ನ ತಗೊಂಡ್ರೆ ನಾವು ಕ್ಯಾಮಲ ತಗೋಬೇಕಾ?
ಹೌದು.
ये क्या लिखा है?
ಓ ಬೇಡ ಇದು. ಇದು ಬೀಗ ನೋಡಿ ಸರ್, ಫಿಶ್ ಇದು ನೋಡಿ ಬೀಗ, ಇದು ಫಿಶ್
No, we are going.
1250. ಇದು ನೋಡಿ, ಬಾಂಬೆ ದರ್ಬಾರ್ ಸಂಬಂಧಪಟ್ಟಂಥದ್ದು. Minimalist buy local fruits, zero waste store in Ladakh ಅಂತೆ. ಏನೇನೋ ಮಾಡಿದಾರೆ ಒಳಗಡೆ. ಬಟ್ ಪ್ಯೂರ್ ಲೋಕಲ್ ಫುಡ್ ಅಂಗಡಿ ಇದು. ಬಾರ್ ಇದೆಯಾ? ಬಂದೆ. ಇದೇನೋ ಚಟ್ನಿ ಇದೆ, ಕೇಸರ, ಇದು ಮೋಮೋಸ್ ಇರಬೇಕು, ಇದೇನೋ ಗೊತ್ತಿಲ್ಲ. ಇದು ಕೈಂಡ್ ಆಫ್ ಚಟ್ನಿ ಇದೆ, ಅವ್ರು ಬರಬೇಕು. Of course panipuri, samosa available here. ಹ್ಞೂ ಹ್ಞೂ ಓ, ಇಲ್ಲೊಂದು ಸ್ವೀಟ್ ಅಂಗಡಿ ಬೇರೆ ಇದೆ.
ಸ್ವೀಟ್ ಅಲ್ಲ ಇದು, ಖಾರ ಅನ್ಸುತ್ತೆ ಎಲ್ಲ.
ಹಾಂ ಸರ್,
ವೆಜ್ ಎಲ್ಲ ಡ್ರೈ. ये क्या भाई ये? हाँ, लैपिंग.
ಲಾಪಿಂಗ್
ये स्वीट होता है या
Sir, inside noodle, sir.
O
Noodle bar. The name itself, noodle bar.
Okay.
ನೋಡ್ರಿ, ಕಾಫಿ ಬಾರ್ ಕೇಳಿದ್ವಿ, ಜ್ಯೂಸ್ ಬಾರ್ ಕೇಳಿದ್ವಿ, ನೂಡಲ್ಗೂ ಒಂದು ಬಾರ್ ಇದೆ ಇಲ್ಲಿ. ಎಲ್ಲ ನೂಡಲ್ ಐಟಮ್ಸ್ಗಳು. ಹಾಂ, ಇಲ್ಲಿದೆ ನೋಡಿ, ನೂಡಲ್ ಐಟಮ್ಸ್ಗಳೆಲ್ಲ ಇಲ್ಲಿದೆ. ಒಂದೊಂದಿದೆ ಪಾಸ್ತಾ, ರೈಸು, ಏ ಚಿಕನ್, ಚಿಲ್ಲಿ ಚಿಕನ್. ನಿಮ್ಮ ಹೆಸರು? ಆಪ್ಕಾ ನಾಮ್?
ಸರ್, ಇದೇನು ಪ್ಲಸ್ ಪ್ಲಸ್ ಅಂದ್ರೆ ಏನು ಸರ್ ಇದು?
GST.
ನೋಡಿ, ಹೊಸ ರೇಟ್ ಕೇಳ್ತಾ ಇದ್ದೀನಿ. 219 ಪ್ಲಸ್ ಪ್ಲಸ್ ಅಂದರೆ 2 GST.
You have yellow left lapping.
ಎಲ್ಲರೂ ಇಲ್ಲೇ ಕೂತ್ಕೊಂಡಿದ್ದಾರೆ ನೋಡಿ. ಹಾಂ, ನೋಡಿದ್ರಲ್ಲ ಲಡಾಖ್ ಆರ್ಟಿಸಿಯನ್ ಇದಿಷ್ಟು ಆಯಿತು, ತುಂಬ ಚೆನ್ನಾಗಿತ್ತು. ಇನ್ನು ಸಾಯಂಕಾಲ ಏನೇನೋ ಕಾರ್ಯಕ್ರಮಗಳಿದ್ವು ಅಂತೆ, ನಮಗೆ ಅಷ್ಟೊಂದು ಟೈಮ್ ಇಲ್ಲ ಕಾಯುವಷ್ಟು. ಸೊ ನಾವೀಗಾಗಿ ಇಲ್ಲಿಂದ ಓಡ್ತಿದ್ದೀವಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ವಿಡಿಯೋ ನೋಡ್ತಾ ಇರಿ. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.